ನ್ಯಾಯಮೂರ್ತಿ ಶ್ರೀ ವಿಶ್ವನಾಥ ರಾಮದಾಸ್ ಅವರು ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನ ಬೆಂಗಳೂರು ವಿಶ್ವವಿದ್ಯಾಲಯದಿಂದ ಬೆಂಗಳೂರು ನಮ್ಮ ಹತ್ತು ವರ್ಷಗಳ ಸೇವೆಯಲ್ಲಿ ಎಂಬತ್ತಾರು ಜನಸಾಮಾನ್ಯರ ಮೂಲಕ ಒಂದು ಕ್ರಾಂತಿಯನ್ನು ಎದುರಿಸಿದ್ದಾರೆ ಅಂತ ಹೇಳ್ತಾ ಅವ್ರಿಗೆ ಅನೇಕ ಪ್ರಶಸ್ತಿಗಳು ದೊರಕಿವೆ. ಆ ಸಂದರ್ಭದಲ್ಲಿ ಬಹಳ ಅತ್ಯಂತ ಪ್ರಶಸ್ತಿಗಳು ದೊರಕಿವೆ.
ಸಾಲದ ಅಭಿವೃದ್ಧಿ ಸಮಾಜಕ್ಕೂ ಸಹ ತುಂಬ ಉಪಯುಕ್ತ.
ಪೂರ್ವದಲ್ಲಿ ವೈದ್ಯಕೀಯ ರಾಮಚಂದ್ರ ಅವರು ಈ ನಾಡಿನ ಬಹು ಮಹತ್ವದ.
ನಾವು ಶ್ರೀಯುತ ನಿವೃತ್ತ ನ್ಯಾಯಾಧೀಶರ ಹತ್ರ ಹೇಳ್ಕೊಂಡು ನಾಗಮೋಹನ್ ದಾಸ್ ಕೇಳಿಕೊಂಡಾಗ ಬಹಳ ಪ್ರೀತಿಯಿಂದ ಒಪ್ಕೊಂಡು ಈ ಸಮಾರಂಭವನ್ನು ಉದ್ಘಾಟನೆ ಮಾಡಿದ್ದಾರೆ. ಅವರಿಗೆ ನಮ್ಮ ಶ್ರೀನಿಧಿ ಸೌಹಾರ್ದ ಬ್ಯಾಂಕ್ ವತಿಯಿಂದ ತುಂಬು ಹೃದಯದ ಧನ್ಯವಾದಗಳು. ಅಂತೆಯೇ ಭಾರತೀಯ ಆರ್ಥಿಕ ವ್ಯವಸ್ಥೆಯ ರಕ್ಷಣೆ ಭಾರತೀಯ ರಿಸರ್ವ್ ಬ್ಯಾಂಕ್ದು ಬೆಂಗಳೂರು ಶಾಖೆಯ ಪ್ರಧಾನ ವ್ಯವಸ್ಥಾಪಕರಾದಂಥ ಶ್ರೀಮತಿ ಮೀನಾಕ್ಷಿ ಗಡ್ ಅವರು ನಮ್ಮ ಆಹ್ವಾನವನ್ನು ಮನ್ನಿಸಿ ಇಲ್ಲಿಗೆ ಬಂದು ಈ ಸುಂದರ ಸಮಾರಂಭವನ್ನು ಆಗು ಮಾಡಿದ್ದಾರೆ. ಅವ್ರಿಗೂ ಸಹ ನಮ್ಮ ಶ್ರೀನಿಧಿ ಸೌಹಾರ್ದ ಬ್ಯಾಂಕ್ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳು. ಇನ್ನು.
ಆದ್ರೆ ಹಸಿ ಮಾಂಸ ಇದೆ ಕೊಡ್ತೀವಿ, ತಗೊಂಡೋಗ್ಬೇಕಾದ್ರೆ ಬೇಯಿಸ್ಕೊಳ್ಳಿ. ಐದು ಕೆಜಿ ಮಟನ್ನು ನಾಲ್ಕು ಕೆಜಿ ಚಿಕನ್ ಕೊಟ್ಟ ಅಂಗಡಿಯವನು. ಕೊಂಡ್ಕೊಂಡ, ತಗೊಂಡು ಹೊರಟ. ಪಾಪ ಬಡವ ಅವನು, ಅಲ್ಲೆಲ್ಲೋ ಊರಾಚೆಗೆ ಮನೆ ಗುಡಿಸ್ಲು ಒಂದು ಮನೆ ಕಡೆಗೆ ಹೊರಟ್ರೆ ಹಸಿ ಮಾಂಸದ ವಾಸನೆಗೆ ಒಂದಷ್ಟು ನಾಯಿಗಳು ಅಟ್ಟಿಸ್ಕೊಂಡ್ ಬಂದ್ಬಿಟ್ರು, ಬೌ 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 ಅಂತ. ಅವು ಬೌ ಅಂತಿದ್ದಂಗೆ ಇವನ್ ತಲೆಯಲ್ಲಿ ಸ್ಟ್ರೈಕ್ ಆಗಿದ್ದು, ಇವನಿಗೆ ನೆನಪಾಗಿದ್ದು ಇವನ್ ಹೆಂಡತಿ. ಮನೆಗೆ ಹೋದ್ಮೇಲೆ ಹಿಂಗೇ ಉಗಿತಾಳ ಅವಳು. ಆ ಆ ಇರಿಟೇಷನ್ ಏನ್ ಮಾಡ್ದ, ನಾಯಿಗಳಿಗೆ ಕಲ್ ತಗೊಂಡು ಹೊಡೆದ, ಓಡಿಸ್ದ. ಆಮೇಲೆ ನಡ್ಕೊಂಡು ಹೋದ. ಒಂದ್ ಎರಡು ಮೂರು ಕಿಲೋಮೀಟರ್ ದಾಟಿದ ಮೇಲೆ ಕಾಡು ರಸ್ತೆಯಲ್ಲಿ ನಡೀತಾ ಇದ್ದಾನೆ. ಅಂದ್ರೆ ಸ್ವಲ್ಪ ಆ ಕಡೆ ಈ ಕಡೆ ಕಾಡು, ನಡ್ಕೊಂಡು ಹೋಗ್ತಿದ್ದಾನೆ. ಒಂದು ನಾಯಿ ಮಾತ್ರ ಸೈಲೆಂಟ್ ಆಗಿ ಬಾಲ ಮಾಡಿಸ್ಕೊಂಡು ಇವನ್ ಹಿಂದೆ ಬಂತು.
ಇವನಿಗೆ ಆಗ ನೆನಪಾಗಿದ್ದು ಮತ್ತೆ ತನ್ನ ಹೆಂಡತಿ ಆ ರೇಂಜಿಗೆ ಎಗರ್ತಾಳೆ, ಇವಳಿಗೆ ತಗೊಂಡೋಗಿ ಇವೆಲ್ಲ ಕೊಡ್ಬೇಕ ನಾನು, ಪಾಪ ಮೂಕು ಪ್ರಾಣಿ ನನ್ ನೋಡಿ ಬಾಲ ಅಲ್ಲಾಡಿಸ್ತಿದೆ, ಅವಳಿಗಿಂತ ನೀನೇ ಬೆಟರು ಬಾ ಅಂತ ಕೂರಿಸ್ಕೊಂಡ. ಅಷ್ಟೋ ಮಾಂಸ ಅದು ತಿನ್ನಿಸ್ತಾ ತಲೆ ಮಾಡ್ದ, ಮನೆಗೆ ಹೋದ, ಕುಡ್ದಿದ್ ಏರಿತ್ತಲ್ಲ ಜಗಲಿ ಮೇಲೆ ಮಲಗ್ಬಿಟ್ಟ. ಬೆಳಗ್ಗೆ ಆರು ಗಂಟೆಗೆ ಬಾಗಿಲು ತೆಗೆದು ಹೆಂಡತಿ ಮಕ್ಕಳು, ರೀ ಹೇಳ್ರಿ ಅಪ್ಪ ಹೇಳಪ್ಪ ಅಪ್ಪ ಹೇಳಪ್ಪ ಎಬ್ಸಿದ್ರು. ಏನಾಯ್ತು ರೀ, ತಪ್ಪಾಯ್ತು ರೀ, ನೀವು ಇಷ್ಟೊಂದು ಹೀರೋ ಅಂತ ಗೊತ್ತಿರ್ಲಿಲ್ಲ ರೀ ಅಂದ್ಲು ಹೆಂಡತಿ. ಇವಳಿಗೆ ಏನಾಯ್ತು, ರಾತ್ರಿ ನಾನ್ ತಗೊಂಡಿದ್ದು ಇವಳ್ಯಾಕೆ ತಗೊಂಡವಳಂಗ್ ಮಾತಾಡ್ತಿದ್ದಾಳೆ ಅಂತ ಆಶ್ಚರ್ಯ ಅವನಿಗೆ. ಮಕ್ಕಳು, ಅಪ್ಪ ನೀನ್ ನಿಜವಾಗ್ಲೂ ರಿಯಲ್ ಹೀರೋ ಅಪ್ಪ ಅಂದ. ಏನು ಅಂದ್ರೆ ಈ ಬಡ್ಡಿ ಮಗ ಕುಡಿದ ಗಮ್ಮತ್ ಹತ್ರ ಕಾಡಲ್ಲಿ ಇವನ್ ಹಿಂದೆ ಬಂದಿರೋದು ಚಿಟ್ಟೆ ಮರಿ, ಅದಕ್ಕೂ ಮಾಂಸ ತಿನ್ನಿಸ್ಬಿಟ್ಟಿದ್ದಾನೆ. ಅದು ಪುಣ್ಯಕ್ಕೆ ಮರಿ ಒಂದ್ ಏಳೆಂಟು ಕೆಜಿ ತಿನ್ಸಿದಕ್ಕೆ ಹೊಟ್ಟೆ ತುಂಬಿತು, ಇವನೊಂದು ತಿಂದಿಲ್ಲ, ಅದ್ರ ಜೊತೆ ರೀಲ್ಸ್ ಬೇರೆ ಮಾಡಿದ್ದಾನೆ ಇವನು. Humour has no logic friends, ಹಾಸ್ಯಕ್ಕೆ ಲಾಜಿಕ್ ಇಲ್ಲ. ನಾವು ಮದುವೆ ಆಗಿ ದಪ್ಪ ಆಗಿದ್ದೀವಿ ಅಂತಿರಲ್ಲ, ದಪ್ಪ ಆಗಿರೋದು ನಮ್ ತಪ್ಪಲ್ಲ, ನೀವು ವೇಸ್ಟ್ ಮಾಡ್ತಿರಲ್ಲ ಅಂತ ನಾವು ತಿಂತೀವಿ ಅಷ್ಟೇನೆ, ವೇಸ್ಟ್ ಆಗಬಾರ್ದು ಅಂತ. ಆದ್ರೆ ಕೊರೋನಾ ಬಂದು ಲಾಕ್ಡೌನ್ ಬಂದಾಗ ಮಜಾ ಅನ್ನಿಸ್ತು ನಮ್ಗೆ. ಯಾಕೆ ಅಂದ್ರೆ ಸಂಡೇ ಮಂಡೇ ಏನೂ ಇರ್ಲಿಲ್ಲ, ಉಂಡೇ ಮಕ್ಕಂಡೆ ಉಂಡೇ ಮಕ್ಕಂಡೆ. ಕೆಲವು ಮನೆಗಳಲ್ಲಂತೂ ಅಮ್ಮಂದ್ರು, ಏ ಬೇಗ ಮಲ್ಕೊಳ್ರ, ಊಟ ಮಾಡಿ ಬೆಳಗ್ಗೆ ಎದ್ದು ಟಿಫನ್ ತಿನ್ಬೇಕು ಅನ್ನೋರು. ಅಂದ್ರೆ that it self was ಅದೇ ಒಂದು ದೊಡ್ಡ ಕೆಲಸ, ಅದೇ ಒಂದು ದೊಡ್ಡ ಕಮಿಟ್ಮೆಂಟ್ ಅನ್ನೋ ಪರಿಸ್ಥಿತಿ ಆಗಿತ್ತು. ಬಹಳ ಬಹಳ ಇಂಟ್ರೆಸ್ಟಿಂಗ್. ಶ್ರೀನಿಧಿ ಸೌಹಾರ್ದ ಕೋಆಪರೇಟಿವ್ ಬ್ಯಾಂಕ್ ನಿಂತಿದೆ ಸರ್. ಯಾಕಂದ್ರೆ ಇವತ್ತು ಕೋಆಪರೇಟಿವ್ ಬ್ಯಾಂಕ್ಗಳಂದ್ರೆ ಹಗರಣಕ್ಕೆ ಇನ್ನೊಂದು ಹೆಸರು ಅನ್ನೋ ತರ ಆಗಿದೆ ಬಹಳಷ್ಟು ಬ್ಯಾಂಕ್ಗಳು. ಅದರ ಸಂಸ್ಥೆಯವರೇ ಅದರ ಹೆಸರು ಕೆಡಿಸಿದ್ದಾರೆ. ಅಂಥವ್ರ.
ಇಂದು ದೇಶದಲ್ಲಿ ಆರ್ಥಿಕ ಪರಿಸ್ಥಿತಿ ಬಹಳ ಗಂಭೀರವಾಗಿದೆ. ಅನೇಕ ಬ್ಯಾಂಕ್ಗಳು ಮುಚ್ಚೋಗ್ತಾ ಇವೆ, ದಿವಾಳಿ ಆಗ್ತಾ ಇವೆ. ಹದಿನಾಲ್ಕೂವರೆ ಲಕ್ಷ ಕೋಟಿ ರೈಟ್ ಆಫ್ ಆಗಿರ್ತಕ್ಕಂಥ ಸಂದರ್ಭ ನಮ್ಮ ಮುಂದೆ ಇದೆ. ಅದನ್ನೇ ಅವರು ಇನ್ನೊಂದು ಹೆಸರು ಇಟ್ಟು ಕರೀತಾರೆ, ನಾನ್ ಪರ್ಫಾರ್ಮಿಂಗ್ ಅಸೆಟ್ಸ್. ಇದುವರೆಗೂ ನಮ್ಮ ದೇಶನ ಬಿಟ್ಟು ಈ ಕಳ್ಳರು ಹೊರಗೋಗಿದ್ದಾರಲ್ಲ, ಒಬ್ಬರನ್ನು ನಾವು ಕರ್ತರೋಕ್ ಸಾಧ್ಯ ಆಗಿ ಲಕ್ಷಗಟ್ಟಲೆ ಕೋಟಿ ಹೊರಗಡೆಗೆ ಹೋಗಿದೆ, ಹತ್ತು ರೂಪಾಯಿನ ತರ್ಲೋಕ್ಕಾಗಿಲ್ಲ. ಇಂಥ ಗಂಭೀರ ಪರಿಸ್ಥಿತಿಯಲ್ಲಿ ದೇಶದ ಕೆಲವೇ ಕೆಲವು ಸಂಸ್ಥೆಗಳು ನಿಯತ್ತಾಗಿ ಕೆಲಸ ಮಾಡಿ ಜನರ ಸೇವೆಯನ್ನು ಮಾಡ್ತಾ ಇರ್ತಕ್ಕಂಥದ್ದು. ಅಂತ ಪ್ರಾಮಾಣಿಕವಾದಂಥ ಸಂಸ್ಥೆಗಳಲ್ಲಿ ಶ್ರೀನಿಧಿ ಸೌಹಾರ್ದ ಸಹಕಾರಿ ಬ್ಯಾಂಕ್ ಅಂತಕ್ಕಂಥದ್ದು ಒಂದು ಸಂಸ್ಥೆ. ಇವತ್ತು ಈ ಶ್ರೀನಿಧಿ ಬ್ಯಾಂಕ್ ಅವರು ತಮ್ಮ ರಜತೋತ್ಸವವನ್ನು ಆಚರಣೆ ಮಾಡ್ಕೊಳ್ತಾ ಇದ್ದಾರೆ. ಇದೊಂದು ಸಂಭ್ರಮದ ದಿನ. ಯಾಕೆ ಅಂತಂದ್ರೆ ಅವರ ಪರಿಶ್ರಮ, ಅವರ ಸೇವೆ, ಅವರ ಶಿಸ್ತು, ಆಯಮ ನಿಯಮ ಪಾಲನೆ ಇವೆಲ್ಲವೂ ಅದಕ್ಕೆ ಕಾರಣ ಆಗಿದೆ. ಈ ಸಂದರ್ಭದಲ್ಲಿ ಶ್ರೀನಿಧಿ ಸಹಕಾರಿ ಸಂಸ್ಥೆಗಳು ಹೆಚ್ಚು ಹೆಚ್ಚು ನಮ್ಮ ಮುಂದೆ ಬರಲಿ, ಸಮಾಜ ಸೇವೆ ಮಾಡಲಿ ಅಂತ ಹಾರೈಸ್ತಾ ಈ ಶ್ರೀನಿಧಿ ಬ್ಯಾಂಕ್ ಅವರು ರಜತ ಮಹೋತ್ಸವ ಇವತ್ತು ಆಚರಣೆ ಮಾಡ್ತಾ ಇದ್ದಾರೆ. ಇನ್ನ ವಜ್ರ ಮಹೋತ್ಸವ ಮಾಡಲಿ, ಸ್ವರ್ಣ ಮಹೋತ್ಸವ ಮಾಡಲಿ, ಶತಾಬ್ದಿಯನ್ನು ದಾಟಿ ನೂರಾರು ವರ್ಷಗಳ ಕಾಲ ಸಮಾಜ ಸೇವೆಯನ್ನು ಮಾಡಲಿ ಅಂತ ಈ ಸಂದರ್ಭದಲ್ಲಿ ನಾನು ಹಾರೈಸ್ತೀನಿ.
ಇಂದು ಶ್ರೀನಿಧಿ ಬ್ಯಾಂಕ್, ಶ್ರೀನಿಧಿ ಸೌಹಾರ್ದ ಬ್ಯಾಂಕಿನ ಅಧ್ಯಕ್ಷನಾಗಿ ತುಂಬ ಸಂಭ್ರಮದಲ್ಲಿದ್ದೇನೆ. ಕಾರಣ, ರಜತ ಮಹೋತ್ಸವ ಆ, ಸಂಭ್ರಮದಲ್ಲೇ ನಾವು ಕಳೀತಾ ಇದ್ದೀವಿ. ಈಗ ತಾನೇ ಆ, ಸಮಾರಂಭ ಮುಗೀತು. ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಬಂದವರು ಆ, ಸನ್ಮಾನ್ಯ ನಾಗಮೋಹನ್ ದಾಸ್ರವರು, ನಿವೃತ್ತ ನ್ಯಾಯಮೂರ್ತಿಗಳು, karnataka ಉಚ್ಚ ನ್ಯಾಯಾಲಯ, ಮತ್ತು ಆ, ರಿಸರ್ವ್ ಬ್ಯಾಂಕಿಂದ ಜನರಲ್ ಮ್ಯಾನೇಜರ್ ಬಂದಿದ್ದಾರೆ. ಮತ್ತು ಇಬ್ಬರು ಜಂಟಿ ನಿಬಂಧಕರು ಮತ್ತು I P S officer retire Ramasubba ಅವರು ಬಂದು ನಮ್ಮ ಸಂಭ್ರಮದಲ್ಲಿ ಪಾಲ್ಗೊಂಡು ನಮ್ಮ ಸಮಾರಂಭವನ್ನು ಆ, ನಡೆಸ್ಕೊಟ್ಟಿದ್ದಾರೆ, ವಿಶೇಷವಾಗಿ ನಡೆಸ್ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ನನ್ನ ಧನ್ಯವಾದಗಳು. ನಮ್ಮ ಬ್ಯಾಂಕು ಇಪ್ಪತ್ತೈದು ವರ್ಷದಲ್ಲಿ ಒಳ್ಳೆಯ ಡಿವಿಡೆಂಡು ನಾವು ಕೊಟ್ಟಿದ್ದಾಗಿದೆ. ನಮ್ಮ ಸ್ವರ್ಣ ಸಂಚಿಕೆ ಬಿಡುಗಡೆಯಾಗಿದೆ ಮತ್ತು ನೆನಪಿನ ಕಾಣಿಕೆಯನ್ನು ನಾವು ಬಿಡುಗಡೆ ಮಾಡಿದ್ದೀವಿ.
ನಮ್ಮ ಬ್ಯಾಂಕಿನ ಪ್ರಥಮ ಪ್ರೆಸಿಡೆಂಟ್ ಆಗಿ, ಸಿಟ್ಟಿಂಗ್ ಡೈರೆಕ್ಟರ್ ಆಗಿ ಇವತ್ತು ನಡೀತಿರುವ ಬೆಳ್ಳಿ ಹಬ್ಬದ ಶುಭ ಸಂದರ್ಭದಲ್ಲಿ ಬಹಳ ಖುಷಿಯಾಗಿದ್ದೀವಿ. ಇವತ್ತಿನ ಆ, ನಮ್ಮ ಮುಖ್ಯ ಅತಿಥಿಗಳು ತಿಳಿಸಿದಂಗೆ ನಮ್ಮ karnataka ರಾಜ್ಯದಲ್ಲಿ ಸಹಕಾರಿ ಬ್ಯಾಂಕ್ಗಳಲ್ಲಿ ಶ್ರೀನಿಧಿ ಸೌಹಾರ್ದ ಸಹಕಾರಿ ಬ್ಯಾಂಕ್ ಒಂದಾಗಿದೆ, ಅದಕ್ಕೊಂದು ಉತ್ತಮ ಆ, ಹೆಸರುವಾಸಿ ಇದೆ ಅಂತ ಹೇಳಿದ್ದು ಬಹಳಷ್ಟು ನಮಗೆ ಆ, ಹೆಮ್ಮೆ ತರ್ತಾ ಇದೆ. Thank you sir, thank you very much.
ಈ ದಿನ ಅಂದ್ರೆ ಹಾಂ ಸರ್, ರೆಡಿ ಸರ್. ಸರ್ ಹೇಳಿ ಸರ್, ಜೋರಾಗಿ.
ಈ ದಿನ ಅಂದರೆ ಡಿಸೆಂಬರ್ ಇಪ್ಪತ್ನಾಲ್ಕು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ನಾವು ಶ್ರೀನಿಧಿ ಸೌಹಾರ್ದ ಸಹಕಾರಿ ಬ್ಯಾಂಕಿನ ರಜತ ಮಹೋತ್ಸವವನ್ನು ಹಮ್ಮಿಕೊಂಡಿದ್ದೇವೆ ಹಮ್ಮಿಕೊಂಡಿದ್ದೇವೆ. ಅದರ ಫಲವಾಗಿ ಬೆಳಗಿನ ಸೆಷನ್ನಲ್ಲಿ ಅತಿಥಿಗಳು ಬಂದು ಹಿತ ಹಿತನುಡಿಗಳನ್ನು ನುಡಿದಿರುತ್ತಾರೆ. ಈಗ ವಿವಿಧ ಮನೋರಂಜನಾ ಕಾರ್ಯಕ್ರಮಗಳಿದೆ. ಶ್ರೀನಿಧಿ ಸೌಹಾರ್ದ ಬ್ಯಾಂಕಿನ ಸದಸ್ಯರು ಬಹಳಷ್ಟು ಮಂದಿ ಬಂದು, ಸುಮಾರು ಮೂರು ಸಾವಿರಕ್ಕೂ ಹೆಚ್ಚು ಮಂದಿ ಬಂದು ನಮಗೆ ಪ್ರೋತ್ಸಾಹ ನೀಡಿದ್ದಾರೆ. ಅವರ ಅಭಿನಂದನೆಗಳು, ಪ್ರೋತ್ಸಾಹ ನಮ್ಮ ನಮಗೆ ಹುಮ್ಮಸ್ಸು, ಇನ್ನೂ ಹೆಚ್ಚಿಗೆ ಹುಮ್ಮಸ್ಸು ನೀಡುತ್ತದೆ. ಈ ಸಂದರ್ಭದಲ್ಲಿ ನಮಗೆ ಬಹಳ ಖುಷಿಯನ್ನು ಕೊಡ್ತಾ ಇದೆ. ಇಪ್ಪತ್ತೈದು ವರ್ಷಗಳ ಸೇವೆ ಬಹಳ ಚೆನ್ನಾಗಿ ಇದುವರೆಗೂ ಮಾಡಿದ್ದೇವೆ. ಇನ್ನು ಮುಂದೆಯೂ ನಮ್ಮ ಸಹ ಸಹಕಾರದಿಂದ ಇನ್ನೂ ಹೆಚ್ಚಿನ ಸೇವೆ ಸಲ್ಲಿಸಲು ಅವಕಾಶವಾಗುತ್ತದೆ ಎಂದು ನಂಬಿ ನನ್ನ ಎಲ್ರಿಗೂ ವಂದನೆಗಳು ಸಮರ್ಪಿಸ್ತೇನೆ. ವೆಂಕಟರೆಡ್ಡಿ, ನನ್ನ ಹೆಸರು ಆರ್ ವೆಂಕಟರೆಡ್ಡಿ, ಡೈರೆಕ್ಟರ್, ನಿವೃತ್ತ ಸೂಪರಿಂಟೆಂಡೆಂಟ್ ಇಂಜಿನಿಯರ್, ಎಲೆಕ್ಟ್ರಿಸಿಟಿ ಬೋರ್ಡ್.
ನನ್ನ ಹೆಸರು ರಾಮಕೃಷ್ಣ ಅಂತ, ಶ್ರೀನಿಧಿ ಕೋಆಪರೇಟಿವ್ ಬ್ಯಾಂಕ್ನ ಒಬ್ಬ ನಿರ್ದೇಶಕ. ನಾನು ಈ ಮೊದಲು ಬಿ ಎಲ್ನಲ್ಲಿ ಆಫೀಸರ್ ಆಗಿ ಕೆಲಸ ಮಾಡ್ತಾ ಇದ್ದೆ. ನಿವೃತ್ತಿ ಆದಮೇಲೆ ಇಲ್ಲಿ ಬಂದು ಶ್ರೀನಿಧಿ ಬ್ಯಾಂಕಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಅಲ್ಲಿ ಕೂಡ ಸಾಮಾಜಿಕ ಕೆಲಸಗಳಲ್ಲಿ ತೊಡಗಿಸ್ಕೊಳ್ತಾ ಇದ್ದೆ. ಕನ್ನಡ ಸಾಹಿತ್ಯ ಕೂಟ, ಬಿ ಎಲ್ ಮಜ್ದೂರ್ ಸಂಘ ಮತ್ತು ಕಾರ್ಮಿಕ ಸಂಘಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸ್ತಾ ಇದ್ದೆ. ಅದರ ಅನುಭವವನ್ನು ಇಲ್ಲಿ ಹಂಚ್ಕೊಳ್ತಾ ಇದ್ದೀನಿ ಅಂತ ಹೇಳಿದ್ರೆ ತಪ್ಪಾಗಲಾರದು. ಶ್ರೀನಿಧಿ ಕೋಆಪರೇಟಿವ್ ಬ್ಯಾಂಕಲ್ಲಿ ಪಾರದರ್ಶಕತೆ, ಬದ್ಧತೆ ಮತ್ತು ನಂಬಿಕೆ ಮತ್ತು ಸೌಹಾರ್ದ ಇದೆ. ಇದರಿಂದಾಗಿ ನಮ್ಮ ಸದಸ್ಯರು ಸಂಪೂರ್ಣವಾಗಿ ತಮ್ಮ ದುಡಿಮೆಯ ಹಣವನ್ನು ಇಲ್ಲಿ ಇನ್ವೆಸ್ಟ್ ಮಾಡ್ತಾ ಇದ್ದಾರೆ. ಆ ರೀತಿ ಅವರಿಗೆ ಕೂಡ ನಾವು ಉಚಿತವಾದಂಥ ಸೌಲಭ್ಯಗಳನ್ನು ಕೊಡ್ತಾ ಇದ್ದೇವೆ. ಪ್ರತಿ ವರ್ಷ ಶೇರ್ನ ಡಿವಿಡೆಂಡ್ ಕೊಟ್ಟಿದ್ದೇವೆ. ಬಹಳ ಚೆನ್ನಾಗಿ ನಡ್ಕೊಂಡು ಬರ್ತಾ ಇರುವಂಥ ಬ್ಯಾಂಕ್ಗಳಲ್ಲಿ ಇದು ಒಂದು. ಭಾರತೀಯ ರಿಸರ್ವ್ ಬ್ಯಾಂಕ್ ಇದು ವೆಲ್ ಮ್ಯಾನೇಜ್ಡ್ ಬ್ಯಾಂಕ್ ಅಂತ, ಸಹಕಾರಿ ಬ್ಯಾಂಕ್ ಅಂತ ಸರ್ಟಿಫಿಕೇಟ್ ಕೂಡ ನಮಗೆ ಸಿಕ್ಕಿದೆ. ಇನ್ನು ಈಗಾಗಲೇ ರಿಸರ್ವ್ ಬ್ಯಾಂಕ್ನ ಪ್ರಾಂತೀಯ ಜನರಲ್ ಮ್ಯಾನೇಜರ್ ಹೇಳಿದ್ರು, ಬಹಳ ಚೆನ್ನಾಗಿ ನಡ್ಕೊಂಡು ಬರ್ತಾ ಇದೆ ಅಂತ. ಇದರ ಬ್ರಾಂಚ್ಗಳು ಈಗಾಗಲೇ ಆರು ಬ್ರಾಂಚ್ಗಳಿದೆ. ಇನ್ನು ಎರಡು ಬ್ರಾಂಚ್ಗಳು ಉದ್ಘಾಟನೆ ಹಂತದಲ್ಲಿವೆ. ಇದಲ್ಲದೆ ಇನ್ನೂ ಹಲವಾರು ಬ್ರಾಂಚ್ಗಳಿಗೆ ನಾವು ಓಪನ್ ಮಾಡುವಂಥ ಹಂತದಲ್ಲಿದ್ದೀವಿ. ಇನ್ನು ಕೇವಲ ಎರಡು ಮೂರು ವರ್ಷಗಳಲ್ಲಿ, ಅಂದರೆ ಈಗಾಗಲೇ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿದ್ದೀವಿ, ಎರಡು ಸಾವಿರದ ಇಪ್ಪತ್ತೈದಕ್ಕೆ ಈಗ ಏನಿದೆ ಆರು ಸಾವಿರದ ಆರುನೂರ ಮೂವತ್ತ ಐದು ಕೋಟಿ ದುಡಿಯುವ ಬಂಡವಾಳ, ಅದನ್ನು ಒಂದು ಸಾವಿರ ಕೋಟಿ ದುಡಿಯುವ ಬಂಡವಾಳ ಮಾಡಬೇಕು ಅನ್ನೋಂಥ ಯೋಜನೆಯನ್ನು ಸಹ ಹಾಕ್ಕೊಂಡಿದ್ದೀವಿ. ಇದರಿಂದ ಎಲ್ರಿಗೂ ಹೆಚ್ಚಿನ ಸೌಕರ್ಯ ಸಿಗುವಂತಾಗ್ತದೆ ಅನ್ನೋದೇ ನಮ್ಮ ಆಶಯ. ಎಲ್ರಿಗೂ ಧನ್ಯವಾದಗಳು.